Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶ್ರುತಿ ತಂದೆ ತಾಯಿ ಶೀಲಾ ಮತ್ತು ವಾಸುದೇವ್ ಇಬ್ಬರು ಕೂಡ ಪ್ಲಾನ್ ಮಾಡಿಕೊಂಡು ನಮ್ಮ ಮನೆನ ಒಂದು ಸ್ವಲ್ಪ ರಿಪೇರಿ ಮಾಡಿಸ್ತಾ ಇದ್ದೀವಿ, ಹೋಟೆಲಲ್ಲಿ ರೂಮ್ ಮಾಡ್ಕೊಂಡು ಉಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲೇ ನಮ್ಮ ಮಗಳಿದ್ದಾಳಲ್ವಾ, ಮಗಳು ಮನೆಗೆ ಬಂದು ತುಂಬ ದಿನ ಆಗಿದೆ, ಮಗಳ ಮನೆಯಲ್ಲೇ ಉಳ್ಕೊಳ್ಳೋಣ ಅಂತ ಬಂದ್ವಿ. ಮತ್ತೆ ಶ್ರುತಿ ಜೊತೆಲೂ ಒಂದೆರಡು ದಿನ ಇದ್ದಂಗಾಗುತ್ತೆ. ಶೀಲಾ ಮತ್ತೆ ವಾಸುದೇವ್ ಹೇಳ್ತಾರೆ, ಅಯ್ಯೋ ಇದು ನಿಮ್ಮನೆ ಬೀಗ್ರೆ, ಆಳವಾಗಿ ಎಷ್ಟು ದಿನ ಬೇಕಾದರೂ ಇರ್ಬೋದು. ಶಾಂತಿ ಹೇಳ್ತಾಳೆ, ಆಗ ಮೀನಾ, ನನಗೆ ಯಾಕೋ ಇವರಿಬ್ರು ಬಂದಿರೋದು ಅನುಮಾನ ಬರ್ತಾ ಇದೆ, ಇವರಿಬ್ರು ಏನೋ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಇಷ್ಟು ದಿನ ಶ್ರುತಿ ಅಪ್ಪ ಅಮ್ಮ ಬಂದು ಬಂದೇ ಇರಲಿಲ್ಲ, ಆದರೆ ಈ ಥರ ಬಂದು ಈಗ ಉಳ್ಕೊತಾ ಇದ್ದಾರೆ ಅಂದರೆ ಏನರ್ಥ? ಅದು ನಮ್ಮನೆಗೆ ಬಂದು ಉಳ್ಕೊಳ್ಳೋದು ಅಂದರೆ ಎಷ್ಟು ದುಡ್ಡಿರೋರು ಹೋಟ್ಲಲ್ಲಿ ಉಳ್ಕೋಬೋದಾಗಿತ್ತು, ಇವ್ರು ಈ ಥರ ಬಂದಿದ್ದಾರೆ ಅಂದರೆ ಏನೋ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದಾರೆ ನಂಗೆ ಅನಿಸ್ತಿದೆ. ನಾವು ಯಾವುದಕ್ಕೂ ಹುಷಾರಾಗಿರಬೇಕು, ಇವರಿಂದ ನಮ್ಮ ಮನೇಲಿ ದೊಡ್ಡ ಜಗಳ ಆದರೂ ಆಗ್ಬೋದು, ಆಮೇಲೆ ಅಪ್ಪಂಗೆ ಬೇಜಾರು ಮಾಡೋದು ಬೇಡ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಇಲ್ಲಿ ವಾಸುದೇವ್ ಮತ್ತು ಶೀಲಾ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಹೇಗಾದ್ರೂ ಮಾಡಿ ರವಿ ಮತ್ತು ಶ್ರುತಿನ ಇಬ್ಬರನ್ನು ಇಲ್ಲಿಂದ ಕರ್ಕೊಂಡೋಗ್ಬೇಕು. ಅಕಸ್ಮಾತ್ ಏನಾದರೂ ರವಿ ಬರಲಿಲ್ಲ ಅಂದರೂ ಶ್ರುತಿನಾದರೂ ಕರ್ಕೊಂಡೋಗ್ಬೇಕು. ನಾಳೆ ಹೇಗಾದ್ರೂ ಮಾಡಿ ಸೂರ್ಯಂಗೆ ಕೋಪ ಬರೋ ಥರ ನಾವು ಮಾಡೋಣ. ಆಮೇಲೆ ಸೂರ್ಯ ನಮ್ಗೆ ಅವಮಾನ ಮಾಡ್ತಾನೆ. ಈಗ ಅವಮಾನ ಮಾಡಿದ್ಮೇಲೆ ಶ್ರುತಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಲ್ಲ, ನಮ್ಮಪ್ಪನ ಮನೆಗೆ ಹೋಗ್ತೀನಿ ಅಂತ ಹೇಳಿ ನಮ್ಮ ಜೊತೆ ವಾಪಸ್ ಬರ್ತಾಳೆ. ರವಿಗೆ ಬರ್ತೀಯೋ ಇಲ್ಲೋ ಅಂತ ಕೇಳಿದಾಗ ಅವರು ಬರಲ್ಲ ಅನ್ಕೊಂತೀನಿ, ಯಾಕಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನೆ ಮುಖ್ಯ ನನಗೆ ಹೇಳಿ ರವಿ ಇಲ್ಲೇ ಉಳ್ಕೋಬಹುದು. ಅಲ್ಲೇ ಶ್ರುತಿ ನಮ್ಮ ಜೊತೆನೇ ಇದ್ಬಿಡ್ತಾಳೆ, ನಾವು ಎಲ್ಲರೂ ಖುಷಿಯಾಗಿರ್ಬೋದು, ನಮ್ಮ ಪ್ಲ್ಯಾನು ಸಕ್ಸಸ್ ಆಗೇ ಆಗುತ್ತೆ. ಶೀಲಾ ಹೇಳಿದಾಗ ನಾನೇನೋ ಸಖತ್ತಾಗಿದೆ, ನಾಳೆ ಹೇಗೆ ಹೇಗಾದ್ರೂ ಮಾಡಿ ಆ ಸೂರ್ಯಂಗೆ ಕೋಪ ಬರಿಸ್ಲೇಬೇಕು, ಸೂರ್ಯನ್ ಕೋಪ ಬಂದು ನಮ್ಗೆ ಅವಮಾನ ಮಾಡ್ಲೇಬೇಕು ಅಂತ ಹೇಳಿ ದೇವ್ ಮತ್ತೆ ಶೀಲಾ ಮಾತಾಡ್ತಾ ಇರ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಶಾಂತಿ ಅಡ್ಗೆ ಮನೆಗೆ ಹೋಗಿ, ಏ ಮೀನಾ, ಏನೇ ನೀನಿನ್ನು ಬೀಗರು ಬೇರೆ ಇದ್ದಾರೆ, ನೀನಿನ್ನೂ ಅವ್ರಿಗೆ ಕಾಫಿನೇ ಕೊಟ್ಟಿಲ್ವಲ್ಲ, ಅವರು ತುಂಬಾ ದೊಡ್ಡ ಮನೆಯವರು, ಅವರು ಬೆಳಗ್ಗೆ ಬೆಳಗ್ಗೆನೆ ಬೆಡ್ ಕಾಫಿ ಅಂತ ಕುಡಿತಾರೆ, ಗಂಟ ಕೊಡಬಾರ್ದೇನೆ ಅಂತ ಶಾಂತಿ ಹೇಳಿದ ತಕ್ಷಣ, ನೀ ಯಾರಿಗೂ ಯಾರು ಕೆಲಸದವರಲ್ಲ, ಬೇಕು ಅಂತ ಹೇಳಿದ್ರೆ ನೀನೇ ತಗೊಂಡೋಗಿ ಕೊಡ್ಬೋದು ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ನಾ ನೀನ್ ಯಾವುದೇ ಕಾರಣಕ್ಕೂ ಕೊಡಬೇಡ ಅಂತ ಸೂರ್ಯ ಹೇಳಿದ ತಕ್ಷಣನೇ, ಅವರು ನಮ್ಮ ಮನೆಗೆ ಬಂದಿರೋ ಅತಿಥಿ, ಅತಿಥಿಗಳಿಗೆ ಆ ಥರ ಎಲ್ಲ ಮಾಡಬಾರ್ದು, ನೀವು ಸುಮ್ಮನೆ ಇರಿ. ಮೀನಾ ಹೇಳಿ ಕಾಫಿನ ತಗೊಂಡೋಗ್ತಾಳೆ. ಕಾಫಿ ಅವ್ರಿಗೆ ಕೊಟ್ಟು ಆದಷ್ಟು ಬೇಗ ತಿಂಡಿ ರೆಡಿ ಮಾಡ್ತೀನಿ, ನೀವಿಬ್ರು ತಿಂಡಿಗೆ ಬಂದ್ಬಿಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಬರ್ತಾಳೆ. ಹಾಂ, ವೆರೈಟಿ ತಿಂಡಿ ಮಾಡು, ವೆರೈಟಿ ಅಡುಗೆ ಮಾಡು, ಅವರು ದೊಡ್ಡ ಮನೆಯವರು, ಅವರಿಗೆ ಯಾವುದೇ ಕೊರತೆ ಆಗಬಾರ್ದು, ಪೂರಿ ದೋಸೆ ಹಾಗೆ ಎಲ್ಲ ಥರದ ತಿಂಡಿನೂ ಮಾಡು. ಶಾಂತಿ ಹೇಳಿದಾಗ, ರೇ ಏನು ಅನ್ಕೊಂಡಿದೀಯ ನೀನು, ಮೀನಾ ಒಬ್ಬಳೆ ಎಲ್ಲದನ್ನು ಹೇಗೆ ಮಾಡೋಕ್ಕಾಗುತ್ತೆ, ಅಲ್ಲಿ ಮೂರು ಜನ ಸೊಸೆರಿದ್ದಾರೆ, ಬೇಕಾದ್ರೆ ಬಂದು ಅವ್ರಿಗೂ ಸಹಾಯ ಮಾಡಕ್ಕೆ ಹೇಳು, ಬಂದಿರೋದು ಮೈಕಮ್ಮನ್ ತಂದೆ ತಾಯಿ ಇದ್ಮೇಲೆ ಅವರು ಬಂದು ಸಹಾಯ ಮಾಡ್ಬೇಕಲ್ವಾ. ಸೂರ್ಯ ಹೇಳ್ತಾನೆ, ಅವಳು ಯಾಕೋ ಮಾಡ್ತಾಳೆ, ಅವಳ ಕೈಯಲ್ಲಿ ಯಾವ ಕೆಲಸನೂ ಮಾಡ್ಸೋದಿಕ್ಕಾಗಲ್ಲ, ಅಕಸ್ಮಾತ್ ದೊಡ್ಡ ಮನೆಯಲ್ಲಿ ಬೆಳೆದಿರೋ ಹುಡುಗಿ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾಳೆ ಅಂತ ಅವ್ರ ತಂದೆ ತಾಯಿ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂಡು ಇಲ್ಲಿಂದ ಹೊರಟೋದ್ರೆ ಏನ್ ಮಾಡೋದು, ನಮ್ಮ ಮನೆಗೆ ಬರೋ ಲಕ್ಷ್ಮಿನೂ ಬರೋದಿಲ್ಲ ಕಣೋ ಅಂತ ಶಾಂತಿ ಹೇಳ್ತಾರೆ.
ನಾನು ಹೇಳಿದ್ದನ್ನು ಮಾಡು ಅಂತೇಳಿ ಶಾಂತಿ ಹೋದಾಗ ಮೀನಾ ಇದನ್ನೆಲ್ಲ ನೋಡಿಕೊಂಡು ನಂಗೆ ಸುಮ್ಮನೆ ಇರೋದಕ್ಕಾಗ್ತಾ ಇಲ್ಲ, ಏನಿದೆಲ್ಲ ಅಂತ ಕೋಪ ಮಾಡ್ಕೊತಾನೆ ಸೂರ್ಯ. ನಂಗಿದೆಲ್ಲ ಅಭ್ಯಾಸ ಇದೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ಅಡುಗೆ ಮಾಡೋದಂದ್ರೆ ನಂಗೆ ತುಂಬಾನೇ ಇಷ್ಟ, ಇನ್ನು ಬೇಜಾರು ಮಾಡ್ಕೋಬೇಡಿ, ಮನೆಗೆ ಯಾರಾದರೂ ಬಂದಾಗ ಈ ಥರ ಎಲ್ಲ ಮಾತಾಡಿದ್ರೆ ತಪ್ಪಾಗುತ್ತೆ. ಮಾವನ್ ಕೂಡ ಅವಮಾನ ಆದಾಗೆ ಮೀನಾ ಹೇಳಿ ಸೂರ್ಯನ ಅಲ್ಲಿಂದ ಕಳಿಸ್ತಾಳೆ. ನಂಗೋಸ್ಕರ ಸುಮ್ಮನೆ ಹೋಗ್ತಾ ಇದ್ದೀನಿ ಅಂತ ಸೂರ್ಯ ಹೋಗ್ತಾನೆ. ಈ ಕಡೆ ಎಲ್ಲರೂ ಕುತ್ಕೊಂಡು ತಿಂಡಿ ಮಾಡ್ತಾ ಇರ್ತಾರೆ. ಅಂದಾಗೆ ರೋಹಿಣಿ, ನಿಮ್ಮ ತಂದೆ ಮಲೇಷಿಯಾದಲ್ಲಿ ಎಲ್ಲಿರೋದು ಅಂತ ವಾಸುದೇವ್ ಕೇಳ್ತಾರೆ. ಆಗ ರೋಹಿಣಿ, ಅಯ್ಯೋ ದೇವ್ರೆ, ಈ ಮನುಷ್ಯ ಹೋಗೋವರೆಗೂ ನನ್ನ ತಂದೆ ವಿಷಯ ಬಿಡೋದೇ ಇಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿ ಅಲ್ಲಿರೋರೆಲ್ಲ ಇವರಿಗೆ ಪರಿಚಯ ಇರ್ತಾರೆ. ಹಾಗೇನೆ ಮಲೇಷ್ಯಾದಲ್ಲಿ ಎಲ್ಲೆಲ್ಲಿ ಏನೇನಿರುತ್ತೆ ಅಂತ ಇವರಿಗೆಲ್ಲ ಗೊತ್ತಿರುತ್ತೆ. ಏನೋ ಒಂದ್ ಹೇಳಿ ಇವ್ರೇನಾದ್ರೂ ಒಂದ್ ಹೇಳೋದು, ಏನಪ್ಪ ಮಾಡೋದು ಟೆನ್ಷನ್ ಮಾಡ್ಕೊಂಡು ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ರೋಹಿಣಿ ಹೇಳಮ್ಮ, ಬೀಗ್ರಿಗೆ ಅಲ್ಲೆಲ್ಲ ಗೊತ್ತಿರುತ್ತೆ, ಇವರು ಅಲ್ಲಿಗೆಲ್ಲ ಹೋಗಿದ್ದಾರೆ. ಶಾಂತಿ ಹೇಳ್ತಾಳೆ. ಅಮ್ಮ ರೋಹಿಣಿ ಎಲ್ಲಿರೋದು ಅಂತ ಹೇಳಿದಾಗ ಅದು ಮಲೇಷ್ಯಾದಲ್ಲೇ ಇರೋದು, ಸಿಟಿಯಲ್ಲಿ. ರೋಹಿಣಿ ಹೇಳ್ತಾಳೆ. ಶ್ರುತಿ ಏನೋ ಹೇಳ್ದಂಗಿತ್ತು, ಏನೋ ಸಮಸ್ಯೆ ಆಗಿದೆ ಅಂತ, ಏನು ವಿಷಯ ಅಂತ ಹೇಳಮ್ಮ, ಬೇಕಾದ್ರೆ ಈ ಮಲೇಷ್ಯಾದಲ್ಲಿ ತುಂಬಾ ಜನ ಗೊತ್ತಿದ್ದಾರೆ, ಜೊತೆ ಮಾತಾಡಿ ನಿಮ್ ತಂದೆನ ಬಿಡ್ಸೋದಕ್ಕೆ ಏನಾದ್ರೂ ಸಹಾಯ ಮಾಡ್ತೀನಿ. ವಾಸುದೇವ್ ಹೇಳಿದ ತಕ್ಷಣನೇ ಅಂಕಲ್ ಅದೇನಂದ್ರೆ ಅಂತ ರೋಹಿಣಿ ಹೇಳಕ್ ಹೋದಾಗ, ಅಮ್ಮ ರೋಹಿಣಿ ನೀನೇನ್ ಬೇಜಾರ್ ಮಾಡ್ಕೋಬೇಡ ಅಂತ ಶೀಲಾ ಹೇಳ್ತಾರೆ. ಈಗಂತೂ ನಾನಂತೂ ಖಂಡಿತವಾಗ್ಲೂ ಸಿಗಾಕೊಂತೀನಿ, ಇದನ್ನೆಲ್ಲ ಇವ್ರ ಹತ್ರ ಹೇಗಪ್ಪ ಹೇಳೋದು ಯೋಚನೆ ಮಾಡ್ತಾ ಇರ್ತಾಳೆ ರೋಹಿಣಿ. ಇಲ್ಲ ಬಿಡಿ ಬೀಗ್ರೆ, ಅವ್ರ ತಂದೆ ತುಂಬಾ ದೊಡ್ಡ ಬಿಸ್ನೆಸ್ ಮ್ಯಾನು, ಎಲ್ಲ ನೋಡ್ಕೊಂತಾರೆ, ಹಾಗೆ ಅವ್ರ ಮಾವ ಕೂಡ ಇದ್ದಾರೆ ಅಂತ, ಅವರು ಕೂಡ ಎಲ್ಲದನ್ನು ನೋಡ್ಕೊಂತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಅಂತ ಶಾಂತಿ ಹೇಳ್ತಾರೆ. ನಿನಗೆ ಹೇಳ್ಕೊಳಕ್ಕಿರೋದು ಅಂದ್ರೆ ಎರಡೇ ಸಂಬಂಧ ಅನ್ಸುತ್ತೆ, ನಾವು ಹಾಗೆ ನಿನ್ ಗಂಡನ ಮನೆಯವರು, ನಿನ್ ತಂದೆ ಬೇರೆ ಆ ತರ ಪರಿಸ್ಥಿತಿಲಿದ್ದಾರೆ, ತುಂಬಾ ಕಷ್ಟ ಆಗ್ತಾ ಇರ್ಬೇಕಲ್ವಾ ರೋಹಿಣಿ ಅಂತ ಶೀಲಾ ಕೇಳ್ತಾಳೆ. ಏ ಮೀನಾ ಮನೆಯವ್ರಿಲ್ವಾ, ಮೀನಾ ಮನೆಯವರು ಕೂಡ ಸಂಬಂಧಿಕರೇ ಅಲ್ವಾ ರಮ್ಮಂಗೆ ಅಂತ ಸೂರ್ಯ ಹೇಳ್ತಾನೆ. ಅದೊಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅದಿದ್ರು ಒಂದೇ ಇಲ್ಲದೆ ಇದ್ರು ಒಂದೇ. ಶೀಲಾ ಹೇಳ್ತಾಳೆ. ಸೂರ್ಯಂಗೆ ತುಂಬಾನೇ ಕೋಪ ಬರುತ್ತೆ. ಮೀನಾ ಕೂಡ ತುಂಬಾ ಬೇಜಾರ್ ಮಾಡ್ಕೊಂತಾಳೆ. ಆಂಟಿ ಈ ತರ ಮಾತಾಡ್ತಿದ್ದೀರಾ, ನಿಮ್ ಮಾತಿನ ಅರ್ಥ ಏನು? ಮನೆಯವ್ರು ಯಾಕೆ ಹಾಗೆ ಇದ್ರು ಇಲ್ದೇ ಇರೋ ತರ ಲೆಕ್ಕ ಅಂತೀರಾ? ಆ ಮೀನಾ ಹೇಳಿದ ತಕ್ಷಣ ಸರಿಯಾಗಿ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಇಂದ ಏನು ಉಪಯೋಗ ಇಲ್ಲ, ಮೇಲೆ ಇನ್ಯಾಕ ಸಂಬಂಧ, ಜೊತೆಗೆ ಏನಾದ್ರೂ ಸಿಕ್ಕಿದ್ರೆ ಎರಡ್ಮೊಳ ಮಲ್ಲಿಗೆ ಹೂವ, ಚೆಂಡಿ ಹೂವ, ಇನ್ನೇ ಇದ್ ಬಿಟ್ರೆ ಇನ್ನೇನ್ ಸಿಗಕ್ ಸಾಧ್ಯ? ಶಾಂತಿ ಹೇಳ್ತಾಳೆ. ಸುಮ್ನೆ ಏನೇನೋ ಮಾತಾಡ್ಬೇಡ, ಯಾರಾದ್ರೂ ಬಂದ್ರೂ ಪರವಾಗಿಲ್ಲ, ಆದ್ರೆ ಮೀನಂಗ್ ಅವಮಾನ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಜೊತೆ ನೀನು ಸೇರ್ಕೊಂಡು ಅವಮಾನ ಮಾಡೋದಕ್ಕೆ ಅಂತಾನೆ ಕಾಯ್ತಾ ಇರ್ತೀಯಾ ಸಕ್ರೆ ಅಂತ ಸೂರ್ಯ ಕೇಳ್ತಾನೆ. ಏ ನನ್ನ ಹೆಂಡತಿ ಹತ್ರ ಕ್ಷಮೆ ಕೇಳಿ ಅಂತ ಸೂರ್ಯ ಹೇಳಿದ ತಕ್ಷಣನೇ ಕ್ಷಮೆ ಕೇಳ್ಬೇಕು, ಇರೋದನ್ನೇ ಹೇಳ್ತಾ ಇರೋದು ಅಲ್ಲ, ಏನ್ ತಾನೇ ಉಪಯೋಗ ಇದೆ, ಈಗ ಕಳ್ಳರು ಬೇರೆ ಅಲ್ವಾ ಅಂತೇಳಿ. ಇನ್ನೊಂದ್ ತಮ್ಮ ಈ ಬೀಗ್ರು ದುಡ್ಡನ್ನ ಕದ್ದಿದ್ನಂತೆ, ಯಾಕೆ ಮೀನಾ ನಿಮ್ಮ ಮನೆಯವ್ರು ಈ ತರ ಅಂತ ಶೀಲಾ ಕೇಳಿದ ತಕ್ಷಣನೇ, ಶೀಲಾ ಅವ್ರೆ ಇನ್ನೇನ್ ಮಾಡ್ತಾರೆ ಪಾಪ, ಅವ್ರಿಗೂ ಅದೇ ತರ ಪರಿಸ್ಥಿತಿ ಇದೆ, ಎಲ್ಲ ಸಪೋರ್ಟ್ ಮಾಡ್ತಾರೆ, ಹಾಗೆ ಸಹಾಯ ಮಾಡ್ತಾರೆ ಅಷ್ಟೇ. ಆ ವಾಸುದೇವ್ ಹೇಳ್ತಾರೆ, ನಲ್ಲಿ ದೊಡ್ಡವರು ಅಂತ ಗೌರವ ಕೊಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಏನ್ ಮಾಡ್ತಿದ್ನೋ ಏನೋ ನನಗ್ ಗೊತ್ತಿಲ್ಲ, ಆಗ್ಲೇ ನನ್ನ ಕೈ ರುಚಿ ಏನು ಅಂತ ನಿಮಗೆ ಗೊತ್ತಾಗಿದೆ, ನಿಮ್ ಪಾಡಿಗೆ ನೀವಿದ್ರೆ ಒಳ್ಳೇದು, ವಯಸ್ಸಾಗಿದ್ರು ಇನ್ನು ಬೇರೆಯವರಿಗೆ ಅವಮಾನ ಮಾಡೋದನ್ನ ಬಿಟ್ಟಿಲ್ಲ, ಎರಡು ದಿನ ಇದ್ದೋಗ್ಬೇಕಂತ ಬಂದಿದ್ದೀರಾ, ಖುಷಿಯಾಗಿ ನಿಮ್ ಪಾಡಿಗೆ ನೀವು ಇದ್ದೋಗಿ, ಅದು ಬಿಟ್ಟು ಜ ಜಗಳ ಮಾಡ್ಕೊಂಡು ಹೋಗ್ಬೇಡಿ, ಆಮೇಲೆ ಈ ಸೂರ್ಯ ಆಗ ಮಾಡ್ದ ಈಗ ಮಾಡ್ದ ಅಂತ ಬೇರೆ ಹೇಳ್ಬೇಡಿ ಅಂತ ಸೂರ್ಯ ವಾಸುದೇವ್ ಮತ್ತೆ ಶೀಲಾಗೆ ಹೇಳ್ತಾನೆ. ಅಷ್ಟರಲ್ಲಿ ರವಿ ಮತ್ತೆ ಶ್ರುತಿ ಬರ್ತಾರೆ. ರೀ ಸೂರ್ಯ ಅವರೇ, ಬಂದಿರೋರ ಹತ್ರ ಈಗ ಮಾತಾಡೋದು ಅಲ್ಲೋ, ಅವ್ರು ನನ್ನ ತಂದೆ ತಾಯಿ ಅನ್ನೋದನ್ನೇ ಮರ್ತು ಬಿಟ್ರಾ? ಬಂದಿರೋ ಅತಿಥಿ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಸ್ವಲ್ಪನೂ ಬುದ್ಧಿ ಇಲ್ವಾ ನಿಮಗೆ? ಏನ್ ನೋಡಿದ್ರೆ ನನ್ನ ತಂದೆ ದುಡ್ಡು ತಗೊಂಡು ದೊಡ್ಡ ಮನುಷ್ಯ ಆಗಿದ್ದಾರೆ ಅಂತ ಮಾತಾಡಿದ್ರಿ, ನೋಡಿದ್ರೆ ಈಗ ಮಾತಾಡ್ತಾ ಇದ್ದೀರಾ, ನನ್ನ ತಂದೆ ತಾಯಿಗೆ ಬೇಕು ಅಂತಾನೆ ಅವಮಾನ ಮಾಡ್ತಾ ಇದ್ದೀರಾ. ಶ್ರುತಿ ಹೇಳ್ತಾಳೆ, ನೀ ಏನಾದ್ರೂ ಮಾತಾಡಿ ಸೂರ್ಯಂಗೆ ಸುಮ್ಮನೆ ಇರೋದು ಕೇಳಿ, ಬೀಗ್ರು ಆಮೇಲೆ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ ಅಂತ ಶಾಂತಿ ಕೇಳ್ತಾರೆ. ಆಗ ರಂಗನಾಥ್, ಸೂರ್ಯ ಸುಮ್ಮನೆ ಇರೋ ರಂಗನಾಥ್ ಹೇಳ್ತಾರೆ. ಅಷ್ಟರಲ್ಲಿ ಏನಮ್ಮ ನೀನು ಹೇಳ್ತಾ ಇರೋದು, ತಗೊಂಡಿದ್ದೀನಿ ಅಂತ ಈ ಸೂರ್ಯ ಹೇಳದ್ನ? ವಾಸುದೇವ್ ಕೇಳ್ತಾರೆ. ಹೌದಪ್ಪ, ನೋಡಿದ್ರೆ ಈಗ ಈ ತರ ಮಾತಾಡ್ತಾ ಇದ್ದಾರೆ. ಎಲ್ಲ ಕೇಳಿಸ್ಕೊಂಡು ಒಬ್ಬ ಮಗಳಾಗಿ ನಾನು ಹೇಗಪ್ಪ ಸುಮ್ಮನೆ ಇರ್ಲಿ? ಶ್ರುತಿ ಹೇಳಿದ ತಕ್ಷಣ ಏನ್ ನೋಡ್ದ ಅಮ್ಮ, ಅದಕ್ಕೆ ಹೇಳಿದ್ದು ಇಂಥವ್ರ ಜೊತೆ ಸಂಬಂಧ ಬೆಳೆಸಬಾರ್ದು ಅಂತ. ಪ್ರತಿ ಸರಿನೂ ಬಂದಾಗೆಲ್ಲ ಹೇಗೆಲ್ಲ ಅವಮಾನ ಮಾಡ್ತಾರೆ ಅಂತ ನೀನೇ ನೋಡ್ದ? ಪ್ರತಿ ಸರಿನೂ ನನಗೆ ಮತ್ತೆ ನಿಮ್ಮ ತಂದೆಗೆ ಅವಮಾನ ಆಗ್ತಾನೆ ಇರುತ್ತೆ. ಈ ಸೂರ್ಯ ಈ ಮನೆಯವರಿಂದ ನಾವ್ ಇನ್ಯಾವತ್ತೂ ಈ ಮನೆಗೆ ಬರೋದಿಲ್ಲ ಅಂತ ಶೀಲಾ ಮತ್ತೆ ವಾಸುದೇವ್ ಹೇಳ್ತಾರೆ. ನಾನು ಕೂಡ ಈ ಮನೇಲಿ ಇರೋದಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಎಲ್ಲರಿಗೂ ಶಾಕ್ ಆಗುತ್ತೆ. ಅಯ್ಯೋ ಶ್ರುತಿ, ಏನಮ್ಮ ಹೇಳ್ತಾ ಇದೀಯಾ, ಯಾಕೆ ಮನೆ ಬಿಟ್ಟು ಹೋಗ್ತೀಯಾ ಅಂತ ಶಾಂತಿ ಹೇಳ್ದಾಗ, ನನ್ನ ತಂದೆ ತಾಯಿಗೆ ಗೌರವ ಸಿಗದೆ ಇರೋ ಜಾಗದಲ್ಲಿ ನಾನು ಇರೋದಿಲ್ಲ, ಮಾತ್ ನಾನು ಇರ್ಲೇ ಇಲ್ಲೇ ಇರಲೇಬೇಕು ಅಂದ್ರೆ ಇವರು ನನ್ನ ತಂದೆ ತಾಯಿ ಹತ್ರ ಕ್ಷಮೆ ಕೇಳಬೇಕು. ಶ್ರುತಿ ಸೂರ್ಯನ ಬಗ್ಗೆ ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ನಾನು ಇಲ್ಲಿರೋದಿಲ್ಲ, ನೀನ್ ನನ್ನ ಜೊತೆ ಬರ್ತೀಯೋ ಇಲ್ವೋ ಅಂತ ಶ್ರುತಿ ಕೇಳಿದ ತಕ್ಷಣನೇ ರವಿ ಯೋಚನೆ ಮಾಡ್ತಾ ಇರ್ತಾನೆ. ಬೇಕು ಅಂದ್ರೆ ನನ್ನ ಜೊತೆ ಬಾ, ಇಲ್ಲ ಅಂದ್ರೆ ಇಲ್ಲೇ ಇರು. ಶ್ರುತಿ ಕೋಪ ಮಾಡ್ಕೊಂಡು ಬನ್ನಿ ಹೋಗೋಣ ಅಂತ ಅವ್ರ ತಂದೆ ತಾಯಿನ ಕರ್ಕೊಂಡು ಈ ಮನೆ ಬಿಟ್ಟು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.